ಎಂಟು ದಿಶೆಗಳ ನೋಡೆ ಕರ್ಣಮಯ, ಎಲ್ಲಿ ನೋಡಿದಡಲ್ಲಿ ಕರ್ಣನ ಬಿಲ್ಲ ಬೊಬ್ಬೆ ಮೊಳಗಿಹುದು ಕೇಳರ್ಜುನ.
ಏನಾದರೇನಂತೆ ವೇಣುಗೋಪಾಲನೇ?
ಪಾರ್ಥ, ನಿನ್ನ ಹರನ ಹಣಗಣ್ಣಿನ ಕಿಚ್ಚೆ ಧಗಧಗಿಸಿದರೆ ಅದನ್ನೇ ಆರಿಸಲಿಕ್ಕೆ ಜಿಗಿದು ಬರುವಳು ಜಲಗಂಗೆ ಕರ್ಣನ ವರ್ಣಾಸ್ತ್ರ ಪ್ರಯೋಗದಲ್ಲಿ.
ಏನಾದರೇನಂತೆ ವೇಣುಗೋಪಾಲನೇ? ಪರಶಿವನಿಂದ ಕೊಡಲ್ಪಟ್ಟ ಪಾಶುಪತಾಸ್ತ್ರ ಅಜೇಯವಾದದ್ದು.
ನಿಜ ಕೃಷ್ಣ, ಅರ್ಜುನನ ಪಾಶುಪತಾಸ್ತ್ರದಿಂದ ಹೊರಹೊಮ್ಮುವ ಸಿಡಿಲಿನ ಬೆಂಗಿಡಿ ಕೆಮ್ಮಿಂಚಿನ ಕೆಂಗಿಡಿ ಅಟ್ಟಹಾಸದಿಂದಟ್ಟೈಸಿ ಕಿಕ್ಕಿರಿದು ಜಡಿದಾಗ ಹೆಪ್ಪೆಟ್ಟುವೆ ಹುಡಿ ಹೊಡೆದು ಹಾರಿ ಹೋಗುವುದು. ಆಮೇಲೆ ಕರ್ಣನಾಮ ಗಿಡದ ತೊಪ್ಪಲು.
ಭೀಮ, ಅರ್ಜುನನ ಪಾಶುಪತಾಸ್ತ್ರ ಕೇವಲ ಪೆಡಂಬೂತ ಮಾತ್ರ.
ದಿಗ್ಧರ್ಮಜನೇ, ಪಾಶುಪತಾಸ್ತ್ರವನ್ನು ಪೆಡಂಭೂತವೆಂದು ನುಡಿವೆಯ ಮೋಸಡಿ?
ಏನಿದು ಅನಾಹುತ ವಿನಾಕಾರಣ?
ಕಾರಣ ಸರಿ, ದೂರಾಗು, ದೂರಾಗು ಸ್ವಾಮಿ. ಪಾಶುಪತಾಸ್ತ್ರವನ್ನು ಪೆಡಂಭೂತವೆಂದು ನುಡಿದ ಕಹಿ ನಾಲಿಗೆಯವನನ್ನು ಕೊಲ್ಲುವೆಂದು ಪ್ರತಿಜ್ಞೆ ಮಾಡಿರುವೆ.
ನನ್ನ ಕೊರಳಾಣೆ, ಕುಂತಾ ಮಹತಿಯಾಣೆ, ಶ್ರೀಕೃಷ್ಣನಾಣೆ, ಕೈಯ ತಡೆಯಿರಿ ಕೇವಲ ಅಲ್ಪ ಕ್ಷಣಗಳವರೆಗೆ. ಛೆ, ಅದಾವ ವಿಧಿಯ ಕುತ್ತು ದುತ್ತೆಂದು ನಿಂತಿತು ಹೆಡೆಯೆತ್ತಿ. ಓ ಕೃಷ್ಣ ಮುರಾರಿ, ಓ ಕೃಷ್ಣ ಮುರಾರಿ, ಬಿಚ್ಚಿ ಹೇಳೆನಿಗೆ ಪ್ರಚ್ಛನ್ನ ಕಲ್ಕಿ.
ತಂಗಿ, ವಸ್ತ್ರಾಪಹರಣ ಸಮಯದಲ್ಲಿ ನೀನು ನನ್ನನ್ನು ಕೂಗಿ ಕರೆದಂತೆ ಈ ಕ್ಷಣದಿ ಕೂಗಿ ಕರೆ ಪಾರ್ವತಾ ದೇವಿಯನ್ನು. ಕೇಳಿಸಲು ನಿನ್ನ ಮೊರೆ. ನಿನ್ನ ಮೊರೆ ಕೇಳಿ ಮೈದೋರುವಳು ಆ ಮಹಾದೇವಿ. ಅವಳೊಬ್ಬಳೇ ಪರಿಹರಿಸಬಲ್ಲಳು ಈ ವಿಷಮ ಸಮಯವನ್ನು.
ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಜಗನ್ಮಾತೆ ಭಕ್ತಿ ಸುನೀತೆ. ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಜಗನ್ಮಾತೆ ಭಕ್ತಿ ಸುನೀತೆ ಜಯ ಜಗನ್ಮಾತೆ ಭಕ್ತಿ ಸುನೀತೆ ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ ಜಯ ಗಿರಿಜಾತೆ ಓಂಕಾರ ರೂಪಿಣಿ ಕಾಳಿ ಕಲ್ಯಾಣಿ ಓಂಕಾರ ರೂಪಿಣಿ ಕಾಳಿ ಕಲ್ಯಾಣಿ ನೀ ಅನ್ನಪೂರ್ಣೆ ನೀ ಮಹಾರುದ್ರಾಣಿ ನೀ ಅನ್ನಪೂರ್ಣೆ ನೀ ಮಹಾರುದ್ರಾಣಿ ಹೇ ಜಗವಂದಿಪೆ ಕರುಣಿಸು ಮಾತೆ. ಆ ಆ ಆ ಆ ಹೇ ಜಗವಂದಿಪೆ ಕರುಣಿಸು ಮಾತೆ, ಅನುದಿನ ನಿನ್ನನ ಸ್ಮರಿಪೆ ವಿಖ್ಯಾತೆ, ಅನುದಿನ ನಿನ್ನನ ಸ್ಮರಿಪೆ ವಿಖ್ಯಾತೆ ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ ಜಯ ಗಿರಿಜಾತೆ ಜಯ ಗಿರಿಜಾತೆ ಜಯ ಗಿರಿಜಾ.